ಯಾವಾಗೂ ಕೆಲಸ ಇದ್ದಿದ್ದೆ. ಇನ್ನು ಇವತ್ತು ಬಟ್ಟೆ ಕೂಡ ಇವತ್ತು ಲೇಟಾಗಿ ಮಿಷಿನ್ಗೆ ಹಾಕಿದ್ದೀನಿ. ಬಟ್ಟೆ ಆಗ್ತಾ ಇದೆ. ಬಟ್ಟೆಗಿದ್ದೀರಾ ಅನ್ಕೊತೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ಊಟ ಮಾಡ್ತಾ ಇದ್ದೀರಿ. ಊಟ ಏನೂ ಇಲ್ಲ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಅಷ್ಟು ಪಾತ್ರೆ ತೊಳೆದಿಕ್ಕಿದ್ದೆ. ಅವಾಗೆ ಎಲ್ಲ ಕೆಲಸ ಮಾಡಿಬಿಟ್ಟು ಮತ್ತೆ ಮಕ್ಕಳು ಬರೋಷ್ಟೊತ್ತಿಗೆ ಪಾತ್ರೆ ನೋಡಿ ಫ್ರೆಂಡ್ಸ್. ಅಂದರೆ ಫ್ರೆಂಡ್ಸ್, ಜಾಗ ಕಡಿಮೆ ಇದೆ ಮನೆ ಹತ್ರ, ಅದಕ್ಕೆ ಈ ಥರ ಹ್ಯಾಂಗರ್ಗೆ ಹಾಕಿದ್ರೆ ತುಂಬ ಬಟ್ಟೆ ಹಾಕ್ಬೋದು, ಇದು ಚೆನ್ನಾಗಾಗುತ್ತೆ ಅಂತಾರೆ, ಅದಕ್ಕೆ ತಗೊಬಂದೆ. ಯಾವ ಥರ ಗಲೀಜು ಮಡಕಿದಾರೆ ನೋಡಿ. ಹಾಲಲ್ಲಿ ಮೊನ್ನೆ ಎಲ್ಲ ಮಾಡಿದ್ರು, ಹಾಲಲ್ಲೆಲ್ಲ ಹಾಲಲ್ಲಿ ಮೊನ್ನೆ.
ಬನ್ನಿ, ನಿಮ್ಗೊಂದು ತೋರಿಸ್ತೀನಿ ಬನ್ನಿ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಿವಾಗ ಮಕ್ಕಳು ಸ್ಕೂಲಿಂದ ಬಂದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಧ್ಯಾಹ್ನ ಮೂರು ಗಂಟೆ ಇವಾಗ. ತುಂಬಾ ಕೆಲಸ ಫ್ರೆಂಡ್ಸ್, ಮನೇಲೆಲ್ಲ ಕೆಲಸ, ಯಾವಾಗೂ ಕೆಲಸ ಇದ್ದಿದ್ದೆ. ಇನ್ನು ಇವತ್ತು ಬಟ್ಟೆ ಕೂಡ ಇವತ್ತು ಲೇಟಾಗಿ ಮಿಷಿನ್ಗೆ ಹಾಕಿದ್ದೀನಿ. ಬಟ್ಟೆ ಆಗ್ತಾಯಿದೆ, ಬಟ್ಟೆ ಒಣಗಾಕಬೇಕು, ಇನ್ನೊಂದು ಹತ್ತು ನಿಮಿಷ ಇದೆ. ಓಕೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ಊಟ ಮಾಡ್ತಾ ಇದ್ದೀರಿ. ಊಟ ಏನೂ ಇಲ್ಲ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಟಿಫನ್ನು ಇಡ್ಲಿ ಚಟ್ನಿ ಮಾಡಿದ್ದೆ. ಇಡ್ಲಿ ಇತ್ತು, ಚಿಕ್ಕವಳು ಅದನ್ನೇ ತಿಂತಾ ಇದ್ದಾಳೆ. ಆಮೇಲೆ ಅನ್ನ ಸಾಂಬಾರು, ಅನ್ನ ಮಾಡಿದ್ದೆ ಬಿಸಿ ಅನ್ನ. ಆಮೇಲೆ ಇದು ಸಾಂಬಾರು, ಮುಲ್ಲಂಗಿ ಸಾಂಬಾರು ಮತ್ತು ಇದು ಅಲಸಂದೆ ಕಾಳು ರಾತ್ರಿ ಮಾಡಿದ್ದಿದ್ದೆ. ಅಷ್ಟೇ, ರಾತ್ರಿಗೆ ಏನನ್ನ ಮಾಡ್ಕೊಳೋಣ ಅಂತ ಅದೇ ತಿಂತಾಯಿದ್ದೀರಿ.
ಫ್ರೆಂಡ್ಸ್ ಫ್ರೆಂಡ್ಸ್
ಯಾಕಂದರೆ ಮಧ್ಯಾಹ್ನ ನಮ್ಮ ಯಜಮಾನ್ರು ಇರಲ್ಲವಲ್ಲ, ಮಕ್ಕಳೊಂದು ಇಷ್ಟಿಷ್ಟು ಊಟ ತಿನ್ನೋದಕ್ಕೋಸ್ಕರ ಏನೂ ಅಡುಗೆ ಮಾಡಲ್ಲ ನಾನು. ಸ್ವಲ್ಪ ಬಿಸಿ ಅನ್ನ ಮಾತ್ರ ಮಾಡ್ತೀನಿ. ಮೊಸರನ್ನ ಇಲ್ಲ ಅಂದರೆ ಇದೇ ಥರ ರಾತ್ರಿಗೆ ಸಾಂಬಾರಿದ್ರೆ ನಾನು ತಿಂತೀನಿ. ರಾತ್ರಿಗೆ ನಮ್ಮ ಯಜಮಾನ್ರು ಬರ್ತಾರಲ್ಲ, ಬಿಸಿ ಬಿಸಿ ಆವಾಗ ಅನ್ನ ಸಾಂಬಾರು ಮುದ್ದೆ ಏನನ್ನ ಮಾಡೋದು.
ಫ್ರೆಂಡ್ಸ್ ಫ್ರೆಂಡ್ಸ್, ನಮ್ಮಮ್ಮ ವಿಡಿಯೋ ಮಾಡಿಲ್ಲ ಅಂದರೆ ಬೇರೆ ವಿಡಿಯೋ ನೋಡ್ಬಿಟ್ಟು ಸಪೋರ್ಟ್ ಮಾಡಿ.
ಓಕೆ ಫ್ರೆಂಡ್ಸ್, ಇವಾಗ ಊಟ ಮಾಡಿಬಿಟ್ಟು
ಅಮ್ಮ, ಅನ್ನ ಹಾಕು.
ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಊಟ ಮಾಡಿದ್ದೆಲ್ಲ ಆಯಿತು. ಪಾತ್ರೆ ನೋಡಿ, ಬೆಳಗ್ಗೆ ಎಲ್ಲ ಅಷ್ಟು ಪಾತ್ರೆ ತೊಳೆದಿಕ್ಕಿದ್ದೆ. ಅವಾಗೆ ಎಲ್ಲ ಕೆಲಸ ಮಾಡಿಬಿಟ್ಟು ಮತ್ತೆ ಮಕ್ಕಳು ಬರೋಷ್ಟೊತ್ತಿಗೆ ಪಾತ್ರೆ ನೋಡಿ ಫ್ರೆಂಡ್ಸ್.
ಪಾ ಎಷ್ಟು ಪಾತ್ರೆ ಬೀಳುತ್ತೋ ಅವ್ರ ಬಾಕ್ಸುಗಳು, ಅದು ಮೂರು ಮೂರು ಬಾಕ್ಸು, ಇಡ್ಲಿ ಒಂದು ಬಾಕ್ಸು, ಚಟ್ನಿ ಒಂದು ಬಾಕ್ಸು, ಮತ್ತು ಸ್ನ್ಯಾಕ್ಸ್ ಬೇರೆ. ಮತ್ತು ಇವಾಗ ಊಟ ಮಾಡಿದ್ರಲ್ಲ ನೋಡಿ ಎಷ್ಟು ಪಾತ್ರೆ ಬಿದ್ದೈತೆ. ಹ್ಞೂ ರಾತ್ರಿಗೆ ದೋಸೆ ಹಿಟ್ಟು, ಹ್ಞೂ ರಾತ್ರಿಗೆ ದೋಸೆ ಹಿಟ್ಟೆ ಇದೆ. ಇದು ಹಸಿಮೆಣ್ಸಿನ್ಕಾಯಿ ಫ್ರೆಂಡ್ಸ್, ದೋಸೆ ಹಿಟ್ಟಲ್ಲಿ ಹಾಕಿರೋದು ಹಸಿಮೆಣ್ಸಿನ್ಕಾಯಿ. ಅದು ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಜಾಸ್ತಿ ಹುಳಿ ಬರಲ್ಲ. ನಮ್ಮನೇಲಿ ಫ್ರಿಜ್ ಇಲ್ಲ ಫ್ರೆಂಡ್ಸ್, ಇರೋದು ಹೇಳ್ಕೋಬೇಕು. ಅದಕ್ಕೆ ನಾನು ಫ್ರಿಜ್ಜಲ್ಲಿ ಏನು ಇಕ್ಕಕ್ಕೆ ಹೋಗಿಲ್ಲ. ಇವಾಗ ಬಟ್ಟೆ ಆಗಿದೆ, ಬಟ್ಟೆ ಒಣಗಾಕ್ಬಿಟ್ಟು ಆಮೇಲೆ ಪಾತ್ರೆ ತೊಳಿತೀನಿ.
ಆಕ್ಟಿಂಗ್ ಮಾಡಿ.
ಬಟ್ಟೆ ಎಲ್ಲ ಆಗಿದೆ, ಇವಾಗ ಒಣಗಾಕೋಣ ಬನ್ನಿ ಫ್ರೆಂಡ್ಸ್. ಬಟ್ಟೆ ಎಲ್ಲ ಆಯಿತು, ಇವಾಗ ಒಣಗಾಕೋಣ ಅಂತ ನಾನು ಬಟ್ಟೆ ಹ್ಯಾಂಗರು ಎತ್ಕೊತಾ ಇದ್ದೀನಿ. ಹ್ಯಾಂಗರು ಬಟ್ಟೆ ಹ್ಯಾಂಗರು ಇಟ್ಕೊಂಡಿದ್ದೀನಿ, ಯಾಕಂದರೆ ಮನೆ ಮುಂದೆ ಜಾಗ ಕಡಿಮೆ ಇದೆ. ಅದಕ್ಕೆ ಈ ಥರ ಹ್ಯಾಂಗರ್ಗಳಿಗೆ ಹಾಕ್ಬಿಟ್ರೆ ಈಸಿಯಾಗಿ ತುಂಬಾ ಜಾಗ ಇರುತ್ತೆ. ಈ ಥರ ಹ್ಯಾಂಗರ್ಗಳಿಗೆ ಹಾಕಿದ್ರೆ ಫ್ರೆಂಡ್ಸ್ ಜಾಗ ಕಡಿಮೆ ಇದೆ ಮನೆ ಹತ್ರ, ಅದಕ್ಕೆ ಈ ಥರ ಹ್ಯಾಂಗರ್ಗೆ ಹಾಕಿದ್ರೆ ತುಂಬ ಬಟ್ಟೆ ಹಾಕ್ಬೋದು. ಅಲ್ಲಿ ಹಾಕ್ಬಿಟ್ಟು ಬಾ ಚೇರ್ ಮೇಲೆ. ಅಬ್ಬಾ ಇಷ್ಟೊತ್ತಾಯ್ತು ಫ್ರೆಂಡ್ಸ್ ಬಟ್ಟೆ ಒಣಗಾಕೋದು. ನೋಡಿ ಎಷ್ಟೊಂದು ಬಟ್ಟೆ ಐತೆ.
ಫ್ರೆಂಡ್ಸ್ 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 ಕಡಲೆ ಪಪ್ಪು.
ಕಡಲೆ ಬೀಜ ತಿಂತಾ ಇದ್ದಾರೆ. ಬೆಳಗ್ಗೆ ಚಟ್ನಿಗೆ ಹುರಿದು ಚಟ್ನಿ ಮಾಡಿ ಮಿಕ್ಕಿದ್ದು ಜಾಸ್ತಿ ಹುರಿದ್ಬಿಟ್ಟಿದ್ದೆ, ಇದ್ದರೆ ಮಕ್ಕಳು ತಿಂತಾರೆ ಅಂತ. ಓಕೆ ಫ್ರೆಂಡ್ಸ್, ಇವಾಗ
ಫ್ರೆಂಡ್ಸ್ ಖಾಲಿ ಫ್ರೆಂಡ್ಸ್, ಇನ್ನೂ ಸ್ವಲ್ಪ ಇದೆ ತಿಂತಾ ಇದ್ದೀನಿ ಫ್ರೆಂಡ್ಸ್.
ವಿಡಿಯೋ ಸ್ವಲ್ಪ ಎಡಿಟಿಂಗ್ ಮಾಡೋದೈತೆ ನೆನ್ನೆದು, ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ಇವಾಗ ಸಾಯಂಕಾಲ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಬಾ ಫುಲ್ಲು ಟೈರ್ಡ್ ಆಗಿದೆ. ಚೇಪೆಕಾಯಿ ತಂದಿದ್ದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಮಕ್ಕಳಿಗೆ ಚಿಕ್ಕವಳು ಕೆಮ್ಮಿದೆ, ಆದ್ರೇನು ಪರವಾಗಿಲ್ಲ, ಕೆಮ್ಮು ಇದು ತಿಂದರೆ ಬ್ಲಡ್ಡು ಚೆನ್ನಾಗಾಗುತ್ತೆ ಅಂತಾರೆ, ಅದಕ್ಕೆ ತಗೊಬಂದೆ.
ಕೆಮ್ಮೇನು ಇವಾಗ ಬೇಸಿಗೆ ಅಲ್ಲ ಫ್ರೆಂಡ್ಸ್, ಬೇಗ ವಾಸಿ ಆಗುತ್ತೆ. ಆದ್ರೂ ಚೇಪೆಕಾಯಿ ತಿಂದರೆ ಒಳ್ಳೆಯದು. ಊರ ಕಡೆ ಎಲ್ಲ ನಾವು ತುಂಬ ತಿಂತಾಯಿದ್ರಿ ಫ್ರೆಂಡ್ಸ್. ಊರಿಗೆ ಹೋದರೆ ಮಾತ್ರ, ಅಪ್ಪ ಊರಿಗೆ ಮಾತ್ರ ತೋಟದ ಹತ್ರ ಎಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ರಜೆ ಬಂತಲ್ಲ, ನೋಡೋಣ. ಓಕೆ ಫ್ರೆಂಡ್ಸ್, ನಾನು ಸಾಯಂಕಾಲ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವಾಗ ವಿಡಿಯೋ ಎಡಿಟಿಂಗ್ ಮಾಡೋದೈತೆ, ಅದಕ್ಕೆ ಆಫ್ ಮಾಡ್ತಾಯಿದ್ದೀನಿ. ಮಕ್ಕಳು ಆಟ ಆಡ್ಕೊತಾ ಇದ್ದಾರೆ. ಇನ್ನೊಂದು ತೋರಿಸು, ಇನ್ನೊಂದು ತೋರಿಸ್ಬೇಕು ಫ್ರೆಂಡ್ಸ್ ನಿಮಗೆ.
ಫ್ರೆಂಡ್ಸ್
ನೋಡಿ, ಇದು ರೂಮಲ್ಲಿ ಬಿಟ್ಟರೆ ಎಲ್ಲ ಕಡೆ ಗಲೀಜು. ಇವಾಗೆ ಓನರ್ ಬೈತಾ, ಓನರ್ ಏನು ಬೈದಿಲ್ಲ, ಆದರೆ ಪೈಂಟಿಂಗ್ ಮಾಡಿದ್ದು ನಾವೇ.
ಫ್ರೆಂಡ್ಸ್ ನಿಮ್ಗೆ ಇನ್ನೊಂದು ತೋರಿಸ್ಬೇಕು, ಬನ್ನಿ ಇಲ್ಲಿ.
ಪೈಂಟಿಂಗ್
ಇನ್ನೊಂದು ತೋರ್ಸ್ ಫ್ರೆಂಡ್ಸ್,
ನೋಡಿ ನೋಡಿ ಯಾವ ಥರ ಗಲೀಜು ಮಾಡಿಕ್ಕಿದ್ದಾರೆ ನೋಡಿ. ಹಾಲಲ್ಲಿ ಮೊನ್ನೆ ಎಲ್ಲ ಮಾಡಿದ್ರು, ಹಾಲಲ್ಲೆಲ್ಲ ಹಾಲಲ್ಲಿ ಮೊನ್ನೆ ಮಾಡಿದ್ರಲ್ಲ ಫ್ರೆಂಡ್ಸ್, ನಿಮ್ಮ ನಮ್ಮ ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತೀರಾ ಅವ್ರಿಗೆ ಗೊತ್ತಾಗುತ್ತೆ.
ಬನ್ನಿ, ನಿಮ್ಗೊಂದು ತೋರಿಸ್ತೀನಿ, ಬನ್ನಿ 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 ಬನ್ನಿ
ಮೊನ್ನೆ ಮೊನ್ನೆ ಹಾಲಲ್ಲಿ ಮೊನ್ನೆ ಎಲ್ಲ ಹಾಲಲ್ಲಿ ಮಾಡಿದ್ರಲ್ಲ, ಅದನ್ನ ನೀವು ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾರೋ ಅವ್ರಿಗೆ ಗೊತ್ತಾಗುತ್ತೆ. ಹಾಲಲ್ಲೆಲ್ಲ ಗಲೀಜು ಹಿಂಗೆ ಮಾಡಬೇಡ್ರಿ ಅಂತ ಹೇಳಿದ್ರೆ ನೋಡಿ ಇವತ್ತು ರೂಮಲ್ಲಿ ಮಾಡಿಕ್ಕಿದ್ದಾರೆ. ಅದೇನು ಅಂತಲೂ ಗೊತ್ತಿಲ್ಲ, ಏನೋ ಮಾಡಿದ್ದಾರೆ, ಚೆನ್ನಾಗಿ ಬಂದಿಲ್ಲ ಅಂತ ಮತ್ತೆ ಹಂಗೆ ಮಾಡಿಕ್ಕಿದ್ದಾರೆ. ಪೈಂಟಿಂಗ್ ಮಾಡಿದಾಗ ಎಷ್ಟು ಕಷ್ಟ ಆಗುತ್ತೆ ಫ್ರೆಂಡ್ಸ್ ನೋಡಿ. ನೀವೆಲ್ಲ ಕೇಳ್ಬೋದು, ಇನ್ನು ಯಾರು ಕಮೆಂಟ್ ಹಾಕಿಲ್ಲ ನಿಮ್ಮ ಗೋಡೆ ಎಲ್ಲ ಯಾಕೆ ಪೈಂಟ್ ಹೊಡೆದಿಲ್ಲ ಅಂತ. ನೋಡಿ ಹೆಂಗಿದೆ ಅಂತ. ಎಲ್ಲ ಇವು ಬುಕ್ಕಲ್ಲಿರೋ ಪೈಂಟಿಂಗು ಬರೆಯೋದೆಲ್ಲ ಆ ಗೋಡೆಲೆ ಮೇಲೇ ಬರ್ದಿಕ್ಕಿದ್ದಾರೆ. ಎಷ್ಟು ಗಲೀಜಾಗಿ ಕಾಣಿಸ್ತೈತೆ ಗೊತ್ತಾ ನೋಡಿ. ಅವತ್ತು ನಾನು ವಿಡಿಯೋ ಮಾಡಿಕೊಂಡು ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾಯಿದ್ರೆ ನೋಡಿ ಫ್ರೆಂಡ್ಸ್, ಅವತ್ತು ಸಾಯಂಕಾಲ ಈ ಥರ ಮಾಡಿಕ್ಕಿದ್ದಾರೆ. ನಿಮ್ಮನೆಯಲ್ಲಿ ಈ ಥರ ಮಕ್ಕಳು ಯಾವ ಥರ ಮಾಡ್ತಾರೆ, ಗಲೀಜು ಮಾಡ್ತಾರೆ, ಗೋಡೆ ಮೇಲೆಲ್ಲ ಬರೀತಾರೆ, ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್, ಕಮೆಂಟಲ್ಲಿ ಹೇಳಿ. ಅಪ್ಪ ಕಷ್ಟ ಆಗುತ್ತೆ ಫ್ರೆಂಡ್ಸ್ ಸ್ಕೂಲ್ಗೆ ಹೋದ್ರೇ. ಇನ್ನು ನೆಕ್ಸ್ಟ್ ಮಂತಿಂದ ರಜಾ ಬರುತ್ತಲ್ಲ, ಹಾಲಲ್ಲಿ ತೇ ನೋಡಿ ತೋರಿಸಿದ್ದೀನಲ್ಲ ಮೊನ್ನೆ.
ಬನ್ನಿ ತೋರಿಸ್ತೀನಿ
ಹಾಂ ನೋಡಿ, ಹಾಲಲ್ಲಿ ಇನ್ನೂ ತುಂಬ ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಇದು ಏನಂತಾನೆ ಗೊತ್ತಿಲ್ಲ, ಅದ್ರ ಮೀನಿಂಗೇ ಗೊತ್ತಿಲ್ಲ, ಏನೋ ಮಾಡಿಕ್ಕಿದ್ದಾರೆ ಅಷ್ಟೇ. ಓನರ್ ಒಳ್ಳೆಯವರು ಪರವಾಗಿಲ್ಲ, ಅಂದರೆ ಓನರ್ ಬಂದೇನು ನೋಡಲ್ಲ, ನಾವೇ ಪೈಂಟ್ ಮಾಡಿಸಿದ್ದು. ಆದರೆ ನಾವು ಹೋಗೋವಾಗ ಮಾತ್ರ ನೀಟಾಗಿ ಪೈಂಟ್ ಮಾಡಿಸಿ ಹೋಗಬೇಕು.
ನೋಡಿ ಫ್ರೆಂಡ್ಸ್, ಇದು ಇದು ರಾತ್ರಿ ರಾತ್ರಿ.
ಆಮೇಲೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆಯಲ್ಲ, ಕಮೆಂಟಲ್ಲಿ ತಿಳಿಸಿ. ಇದು ಅವತ್ತು ತೋರಿಸಿದ್ನೇನು.
ಇದು ನಮ್ಮ ಯಜಮಾನ್ರು, ನಾನು, ನಮ್ಮ ದೊಡ್ಡ ಮಗಳು, ಚಿಕ್ಕ ಮಗಳು. ನೋಡಿ, ಇದು ಫ್ಯಾಮಿಲಿ ತುಂಬ ಚೆನ್ನಾಗಿದೆಯಲ್ಲ.
ಪಪ್ಪನ್ ತೋರ್ಸು.
ಇದೆಲ್ಲ ಮಾ ಏನನ ಒಂದು ಮಾಡ್ತಾರೆ, ಆದರೆ ಗೋಡೆ ಮೇಲೆ ಈ ಥರ ಗೀಚಿಕ್ಕಿದ್ರೆ ಮಾಡಿದ್ರೆ ತುಂಬ ಗಲೀಜಾಗಿ ಕಾಣಿಸುತ್ತೆ, ಏನು ಮಾಡೋಕ್ಕೂ ಆಗಲ್ಲ. ಓಕೆ ಫ್ರೆಂಡ್ಸ್, ಸಾಯಂಕಾಲ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ವಿಡಿಯೋ ಎಡಿಟಿಂಗ್ ಇದೆ.
ಇನ್ನೊಂದು ಫ್ರೆಂಡ್ಸ್.
ಹಲೋ ಫ್ರೆಂಡ್ಸ್, ಸಾಯಂಕಾಲ ಇವಾಗ ಎಂಟೂವರೆ ಆಯಿತು. ಮಕ್ಕಳು ಬೇಗ ಮಲ್ಕೊತಾರೆ ಇವತ್ತು, ಮಧ್ಯಾಹ್ನ ಮಲಗಿಲ್ಲ ಬಂದಿದ ತಕ್ಷಣ, ಅದಕ್ಕೆ ಬೇಗನೆ ಟೊಮಟೊ ಗೊಜ್ಜುನು ಟೊಮೆಟೊ ಗೊಜ್ಜು ಮಾಡಿದೆ. ದೋಸೆ ಇಡ್ಲಿ ಹಿಟ್ಟಿತ್ತಲ್ಲ ಬೆಳಗ್ಗೆ, ಅದನ್ನೇ ದೋಸೆ ಹಾಕಿದೆ. ನೋಡಿ, ಟೊಮೆಟೊ ಗೊಜ್ಜು ಕಾಣಿಸ್ತಾ ಇಲ್ಲ. ಟೊಮೆಟೊ ಗೊಜ್ಜು ಮಾಡಿ ದೋಸೆ ಮಾಡಿಕೊಟ್ಟೆ, ಆಲ್ರೆಡಿ ತಿಂದರು. ದೋಸೆ ಇಡ್ಲಿ ಅಂದರೆ ಬೇಗ ಬೇಗ ತಿಂತಾರೆ ಫ್ರೆಂಡ್ಸ್. ನಮ್ಮ ಯಜಮಾನ್ರು ಫೋನ್ ಮಾಡಿದರು, ಊಟ ಬೇಡ, ನೀವು ತಿನ್ ಮಾಡಿಕೊಂಡು ತಿಂದ್ಬಿಟ್ಟು ಮಲ್ಕೊಳ್ರಿ ಅಂತ. ನನಗೂ ಈಸಿ ಕೆಲಸ ಆಯಿತು, ಯಾಕಂದರೆ ಅಡುಗೆ ಮಾಡೋದು ಈಸಿ. ಅಡುಗೆ ಬೇರೆ ಅಡುಗೆ ಮಾಡಬೇಕಾಗಿತ್ತು, ಮುದ್ದೆನೋ ಸಾರೋ ಏನನ್ನ ಮಾಡಬೇಕಾಗಿತ್ತು. ಅವ್ರು ಊಟ ಬೇಡ ಅಂದಿದ್ದಕ್ಕೆ ನಾವು ದೋಸೆ ಟೊಮೆಟೊ ಗೊಜ್ಜಲ್ಲೇ ಮುಗಿಸ್ತೀರಿ ಕೆಲಸ ಅಷ್ಟೇ. ಸ್ವಲ್ಪ ದಿನ ಅಡುಗೆ ಮಾಡು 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 ತಲೆ ಕೆಟ್ಟೋಗುತ್ತೆ ಫ್ರೆಂಡ್ಸ್. ಅದಕ್ಕೆ ಇವತ್ತು ಏನು ಅಡುಗೆ ಕಡಿಮೆ ಮಾಡಿದ್ದು. ಯಾಕಂದರೆ ಬೆಳಗ್ಗೆ ಇಡ್ಲಿ ಚಟ್ನಿ ಮತ್ತು ಮಧ್ಯಾಹ್ನ ರಾತ್ರಿ ಸಾರಿಗೆ ಅನ್ನ ಮಾಡಿದ್ದೆ. ಇವಾಗ ಅದೇ ದೋಸೆ ಹಿಟ್ಟಿಗೆ ಚಾ ಟೊಮೆಟೊ ಗೊಜ್ಜು ಮಾಡಿದೆ, ಮುಗೀತು ಕೆಲಸ. ತಿಂದ್ಬಿಟ್ಟು ಮಲ್ಕೊಳೋದೇ ಕೆಲಸ. ನೋಡಿ ಫ್ರೆಂಡ್ಸ್, ನಾನು ಇನ್ನೊಂದು ಹೇಳೋದು ಮರೆತ್ಬಿಟ್ಟೆ. ನೋಡಿ, ತವಾ ತುಂಬ ಸೂಪರಾಗಿದೆ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಇದು ಎಷ್ಟು ಅಂತ ಕೇಳ್ಬೋದು ನೀವು, ಎಷ್ಟು ಅಂತ ಗೆಸ್ ಮಾಡಿ ಫ್ರೆಂಡ್ಸ್. ಇದು ಹಳೇದೆಲ್ಲ ನಾನ್ ಸ್ಟಿಕ್ವೇ ಇತ್ತು, ಹಳೇದು ತವಾ ಮತ್ತು ಪಡ್ಡು ಮಾಡೋದು ಎಲ್ಲ ಇತ್ತು. ಆಮೇಲೆ ಒಂದು ಕುಕ್ಕರ್ ಇತ್ತು. ಆಮೇಲೆ ಇದೇ ದೋಸೆ ತವ ಮತ್ತು ಪಡ್ಡು ಮಾಡೋದು ಇತ್ತು. ಅದನ್ನೆಲ್ಲ ಹಾಕ್ಬಿಟ್ಟು ಎಷ್ಟು ಕೊಟ್ಟಿರ್ಬೋದು ಅಂತ ಗೆಸ್ ಮಾಡಿ ಫ್ರೆಂಡ್ಸ್. ತುಂಬ ತೂಕನೂ ಅದೇ, ವೆಯ್ಟು ಅಷ್ಟೇ, ತುಂಬ ಚೆನ್ನಾಗಿದೆ, ಸೂಪರಾಗಿದೆ, ತುಂಬ ಇಷ್ಟ ಆಯಿತು. ಹಾಗೇ ನೋಡಿ ಫ್ರೆಂಡ್ಸ್, ಕಮೆಂಟಲ್ಲಿ ತಿಳಿಸಿ ಎಷ್ಟು ಇರ್ಬೋದು ಅಂತ. ನಾನು ಹಳೇದು ತಗೊಂಡು ಸುಮಾರು ಅಂದರೆ ಎಂಟು ವರ್ಷ ಆಯಿತು, ಇಷ್ಟು ದಿನ ಬಂತು ನಾನ್ ಸ್ಟಿಕ್ಕೆ.
ಬಂದೆ.
ಇದು ಅಷ್ಟೇ ಸೂಪರಾಗಿದೆ ನಾನ್ ಸ್ಟಿಕ್ಕು. ಚಪಾತಿ ಎಲ್ಲ ಮಾಡ್ತೀನಿ, ಚಪಾತಿ ಎಲ್ಲ ಮಾಡಬಾರ್ದು, ನಾನ್ ಸ್ಟಿಕ್ ಹೋಗ್ಬಿಡುತ್ತೆ. ಆದರೆ ಚಪಾತಿದೇ ಕೂಡ ಹಾಕ್ಬಿಟ್ಟೆ. ಇವಾಗ ಚಪಾತಿಗೆ ಸಪ್ರೇಟಾಗಿ ತಗೋಬೇಕು.
ನಾನು ಎಂಟು ವರ್ಷ ಆಯಿತು ಹಳೆ ತಗೊಂಡು. ಎಂಟು ವರ್ಷದಲ್ಲೇ ಅವಾಗೇ ಅದು ಏಳು ಏಳ್ನೂರು ರೂಪಾಯಿ ತವ. ಇವಾಗ ಎಂಟು ವರ್ಷ ಆಯಿತು. ಇವಾಗ ಇದು ಎಷ್ಟಿರಬೇಕು ಇರ್ಬೋದು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ಮಕ್ಕಳೆಲ್ಲ ತಿಂದರು, ಇವಾಗ ನಾನು ತಿಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ದೋಸೆ ಟೊಮಟೊ ಗೊಜ್ಜು ರಾತ್ರಿ ಇದ್ದು ಊಟ ಇಷ್ಟೇ. ನೋಡಿ, ಎಣ್ಣೆ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಸ್ವಲ್ಪ ಮಾಡಿದೆ ಟೊಮಟೊ ಗೊಜ್ಜು. ಮತ್ತೆ ಬೆಳಗ್ಗೆ ಬೇರೆ ನಾಷ್ಟ ಮಾಡಬೇಕು, ಮಧ್ಯಾಹ್ನಕ್ಕೆ ಮತ್ತೆ ಅಡುಗೆ ಮಾಡಲೇಬೇಕು. ಓಕೆ ಫ್ರೆಂಡ್ಸ್, ಯಾಕಂತ ಗೊತ್ತಿಲ್ಲ, ತುಂಬ ಟಯರ್ಡ್ ಆಗ್ತಾಯಿದೆ. ನಮ್ಮ ಯಜಮಾನ್ರು ಬರೋದು ಲೇಟು. ತಿಂದ್ಬಿಟ್ಟು ಅಷ್ಟೇ ಮಲ್ಕೊಳೋದು. ಮಕ್ಕಳು ಮಧ್ಯಾಹ್ನ ಮಧ್ಯಾಹ್ನ ಮಲಗಿಲ್ಲಲ್ಲ, ಬೇಗ ತಿಂದ್ಬಿಟ್ಟು ತಿಂದ್ಬಿಟ್ರು ಆಲ್ರೆಡಿ.
Bye ಫ್ರೆಂಡ್ಸ್.
ಇನ್ನೇನು ಮಲ್ಕೊತಾರೆ ಅವ್ರು. ಮಲ್ಕೊಂಡ್ರೆ ನಾನು ನಿದ್ದೆ ಮಾಡೋದಷ್ಟೇ.
Mummy, time ಎಷ್ಟು ಮಮ್ಮಿ?
ಎಕ್ಸಾಮ್ ಟೈಮಲ್ಲ ಫ್ರೆಂಡ್ಸ್, ಅದಕ್ಕೆ ಟಿ ವಿ ಎಲ್ಲ ಏನೂ ಆಗ್ತಾ ಇರಲಿಲ್ಲ, ಆಗ್ತಾಯಿಲ್ಲ. ಎಕ್ಸಾಮ್ ಆದಮೇಲೆ ಇನ್ನು ಅದೇ ಕೆಲಸವಾಗಿ ನೋಡ್ತಾರೆ. ಓಕೆ ಫ್ರೆಂಡ್ಸ್, ಇನ್ನೇನು ಇಲ್ಲ ವೀಡಿಯೋದಲ್ಲಿ ಹೇಳೋಕ್ಕೆ. ಇವತ್ತಿನ ವಿಡಿಯೋ ಇಷ್ಟೇ, ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ವಿನೋ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ನಿಮ್ಮ ಅನಿಸಿಕೆ. ಹಾಗೆ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Okay friends, bye bye. Next ವಿಡಿಯೋದಲ್ಲಿ ಸಿಗ್ತೀನಿ.